ನಮಗೆ ಚೇಳು ಕಚ್ಚಿದರೆ ಏನಾಗುತ್ತೆ ಅಂತ ಸಾಕಷ್ಟು ಜನರಿಗೆ ಗೊತ್ತೇ ಇರುತ್ತೆ. ಆದರೆ ಚೇಳು ಕಚ್ಚಿದಾಗ ಬಿಡುವ ವಿಷದಿಂದ ದೇಹದಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತೆ ಗೊತ್ತಾ? ವ್ಯಕ್ತಿ ಸತ್ತು ಹೋಗ್ತಾನ? ಅದನ್ನ ನೋಡೋದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಚೇಳಿಗೆ ನಾವು ಮುಟ್ಟಿದಾಗ ಅಥವಾ ಕೆಣಕಿದಾಗ ಅದು ಹೆದರಿಕೊಂಡು ಅದರ ಬಾಲದ ತುದಿಯಿಂದ ಈ ರೀತಿ ಅಟ್ಯಾಕ್ ಮಾಡುತ್ತೆ. ಈ ಸಮಯದಲ್ಲಿ ಅದರ ವೆನಮ್ ಗ್ಲ್ಯಾಂಡ್ಸ್ ಇಂದ ವಿಷವನ್ನ ಸ್ಕ್ವೀಸ್ ಮಾಡಿ ಮನುಷ್ಯನ ದೇಹದ ಒಳಗೆ ಕಳಿಸುತ್ತೆ. ಇದಾದ ಸ್ವಲ್ಪ ಸಮಯದಲ್ಲಿ ಆ ಜಾಗದಲ್ಲಿ ಊತ ಶುರುವಾಗಿ ತುಂಬಾನೇ ನೋವು ಕಾಣಿಸಿಕೊಳ್ಳುತ್ತೆ. ಸಮಯ ಕಳೆದಂತೆ ನೋವು ಹೆಚ್ಚಾಗುತ್ತಾ ಹೋಗುತ್ತೆ. ನಂತರ ಚೇಳು ಕಚ್ಚಿದ ಜಾಗ ಅಸ್ತಿತ್ವಕ್ಕೆ ಸಿಗದೆ ಬರ್ನಿಂಗ್ ಸೆನ್ಸೇಷನ್ ಶುರುವಾಗುತ್ತೆ. ನಂತರ ಹೆಚ್ಚಾಗಿ ಬೆವರುತ್ತಾ ಎಲ್ಲವೂ ಮಂಜಾಗಿ ಕಾಣೋದಕ್ಕೆ ಶುರುವಾಗುತ್ತೆ. ಮಾಂಸಗಳ ಸೆಳೆತ ಹೆಚ್ಚಾಗಿ ಮಾತಿನಲ್ಲಿ ತೊದಲುವಿಕೆ, ಉಸಿರಾಟದ ತೊಂದರೆ, ಈ ರೀತಿಯ ಸಮಸ್ಯೆಗಳು ಕೆಲ ದಿನಗಳವರೆಗೂ ಇರುತ್ತೆ. ಆದರೆ ವ್ಯಕ್ತಿ ಸಾವನ್ನಪ್ಪೋದಿಲ್ಲ. ಇದೇ ಚೇಳು ಸಣ್ಣ ಮಕ್ಕಳಿಗೆ ಮತ್ತು ವೃದ್ಧರಿಗೆ ಕಚ್ಚಿದಾಗ ಸಾವು ಸಂಭವಿಸುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಚೇಳು ಕಂಡಾಗ ಸ್ವಲ್ಪ ದೂರ ಇರೋದೇ ಒಳ್ಳೆಯದು. ಪ್ರಧಾನಮಂತ್ರಿ ಮೋದಿಯನ್ನ ಯಾರೋ ಸಾಯಿಸಿ ಬಿಟ್ಟರು. ಈ ರೀತಿಯ ನ್ಯೂಸ್ ಅನ್ನ ನೀವು ಕೇಳೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂದ್ರೆ ಮೋದಿಯವರ ಕಾರಲ್ಲಿದೆ 5 ಅತ್ಯಾಧುನಿಕ ಫೀಚರ್ಸ್. ಮೋದಿ ಅವರು ಮರ್ಸಿಡೀಸ್ S650 ಕಾರಲ್ಲಿ ಪ್ರಯಾಣಿಸುತ್ತಾರೆ. ಈ ಕಾರಿನೊಳಗೆ ಮಷಿನ್ ಗನ್ಸ್, ರೈಫಲ್ಸ್ ಈ ರೀತಿಯ ಗನ್ಸ್ಗಳು ಇರುತ್ತೆ. ಇವರ ಕಾರಿಗೆ AK-47 ಗನ್ನಿಂದ ಫೈರ್ ಮಾಡಿದರೂ ಕೂಡ ಪ್ರಧಾನಮಂತ್ರಿ ಅವರಿಗೆ ಸಣ್ಣ ಗಾಯವೂ ಕೂಡ ಆಗೋದಿಲ್ಲ. ಯಾಕೆ ಅಂದ್ರೆ ಇದು ಬುಲೆಟ್ ಪ್ರೂಫ್ ಗಾಡಿ. ಫೈರಿಂಗ್ ಮಾಡುವ ಸಂದರ್ಭದಲ್ಲಿ ಬುಲೆಟ್ ಫ್ಯೂಲ್ ಟ್ಯಾಂಕ್ ಮತ್ತು ಟೈರ್ಗೆ ತಾಗಿದರೂ ಕೂಡ ಆಟೋಮೆಟಿಕಲಿ ಅದು ರಿಪೇರ್ ಆಗುತ್ತೆ. ಈ ಗಾಡಿಯ ಕೆಳಗೆ 100 ಬಾಂಬನ್ನ ಹಾಕಿ ಬ್ಲಾಸ್ಟ್ ಮಾಡಿದರೂ ಕೂಡ ಪ್ರಧಾನಮಂತ್ರಿಗೆ ಏನೂ ಆಗೋದಿಲ್ಲ. ಯಾಕೆ ಅಂದ್ರೆ ಈ ಗಾಡಿ ಬಾಂಬ್ ಪ್ರೂಫ್ ಆಗಿರುತ್ತೆ. ಈ ಕಾರಿನ ಸುತ್ತ ವಿಷದ ಗ್ಯಾಸ್ ಅನ್ನ ಹಾಕಿದರೂ ಕೂಡ ಈ ಕಾರ್ ಮೋದಿ ಅವರಿಗೆ ಫ್ರೆಶ್ ಏರ್ ಅನ್ನ ಸಪ್ಲೈ ಮಾಡುತ್ತೆ. ಕೊನೆಯದಾಗಿ ಮೋದಿ ಅವರ ಸೆಕ್ಯೂರಿಟಿಗೆ ಅಂತಾನೆ ಡೈಲಿ 1.5 ಕೋಟಿ ಖರ್ಚಾಗುತ್ತೆ. ಸೊ ಮೋದಿ ಅವರ ಮೇಲೆ ಅದೆಷ್ಟೇ ಜನ ಅಟ್ಯಾಕ್ ಮಾಡಿದರೂ ಕೂಡ ಇವರ ಸುತ್ತ ಬರುತ್ತಿದ್ದ ಗಾಡಿಗಳಿಂದ ನೂರಾರು ಜನ SPG ಕಮಾಂಡೋಗಳು ಹಿಡಿದು ಪ್ರತಿ ಸೆಕೆಂಡಿಗೆ ಸಾವಿರಾರು ಬುಲೆಟ್ಗಳನ್ನ ಫೈರ್ ಮಾಡೋ ಕ್ಷಮತೆಯನ್ನ ಹೊಂದಿರುತ್ತಾರೆ. ನಿಮಗೆ ಗೊತ್ತಾ, ತಿಮಿಂಗಿಲ ಸತ್ತ ನಂತರ ವೀಕ್ಷಕರೇ, ನಿಮಗೆ ಗೊತ್ತೇ ಇರುತ್ತೆ ಬ್ಲ್ಯಾಕ್ ಮಾರ್ಕೆಟ್ ಅಲ್ಲಿ ಆನೆಯ ದಂತಕ್ಕೆ ಕೋಟಿಗಟ್ಟಲೆ ಬೆಲೆ ಇದೆ ಅಂತ. ಅಷ್ಟಕ್ಕೂ ಈ ಆನೆಯ ದಂತದಲ್ಲಿ ಏನಿದೆ ಕೋಟಿಗಟ್ಟಲೆ ಬೆಲೆ ಬಾಳುವಂತದ್ದು ಅಂತ ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಅದನ್ನ ತಿಳಿದುಕೊಳ್ಳೋದಕ್ಕೂ ಮುಂಚೆ ಆನೆಯ ದಂತ ಕಟ್ ಮಾಡಬಾರ್ದು ಅಂತ ಇಷ್ಟ ಇರೋರು ವಿಡಿಯೋಗೆ ಲೈಕ್ ಕೊಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಆನೆ ತನ್ನ ದಂತವನ್ನ ತಿನ್ನೋದಕ್ಕೆ ಉಪಯೋಗಿಸೋದಿಲ್ಲ, ಬದಲಾಗಿ ಎತ್ತರದ ಮರದಲ್ಲಿರುವ ಕೊಂಬೆಗಳನ್ನ ಕಿತ್ತು ತಿನ್ನೋದಕ್ಕೆ ಮತ್ತು ತನ್ನ ಎದುರಾಳಿಯ ಮೇಲೆ ದಾಳಿ ಮಾಡಲು ಉಪಯೋಗಿಸುತ್ತೆ. ಆನೆಯ ಬಾಯಿಯೊಳಗೆ ಪ್ರತ್ಯೇಕವಾಗಿ ಹಲ್ಲುಗಳಿರುತ್ತವೆ. ಅದರ ಸಹಾಯದಿಂದ ಆಹಾರ ಸೇವಿಸುತ್ತೆ. ಇನ್ನು ಆನೆಯ ಸೊಂಡಿಲಿನ ಹತ್ತಿರ ಹೊರಬಂದಿರುವ ದಂತಕ್ಕೆ 1 ಕೆಜಿಗೆ 5 ಲಕ್ಷದಿಂದ 10 ಲಕ್ಷದವರೆಗೂ ಬೆಲೆ ಬಾಳುತ್ತೆ. ಇನ್ನು ಒಂದು ದಂತದ ತೂಕ 50 ಕೆಜಿಗೂ ಅಧಿಕವಾಗಿರುತ್ತೆ. ಇಂಥ ಒಂದು ದಂತ ಬ್ಲ್ಯಾಕ್ ಮಾರ್ಕೆಟ್ನಲ್ಲಿ 1.5 ಕೋಟಿಯಿಂದ 2 ಕೋಟಿಗೂ ಅಧಿಕ ಬೆಲೆಯಲ್ಲಿ ಸೇಲ್ ಆಗುತ್ತೆ. ಇಷ್ಟೊಂದು ಹಣ ಕೊಟ್ಟು ಖರೀದಿ ಮಾಡ್ತಾರೆ ಅಂದ್ರೆ ಇದರಿಂದ ಏನು ಉಪಯೋಗ ಅಂತ ಸಾಕಷ್ಟು ಜನರಿಗೆ ಡೌಟ್ ಬಂದಿರಬಹುದು. ಇದರಿಂದ ಮೆಡಿಕಲ್ ಕ್ಷೇತ್ರದಲ್ಲಿ ಯಾವುದೇ ರೀತಿಯ ಉಪಯೋಗವಿಲ್ಲ. ಜನರು ಇದನ್ನ ಖರೀದಿಸುವ ಉದ್ದೇಶ ಕೇವಲ ಶೋ ಆಫ್ ಮಾಡೋದಕ್ಕೆ, ನನ್ನ ಬಳಿ ಆನೆ ದಂತ ಇದೆ ಅಂತ ತೋರಿಸಿಕೊಳ್ಳುವುದಕ್ಕೆ ಕೋಟಿಗಟ್ಟಲೆ ಹಣ ಕೊಟ್ಟು ಖರೀದಿ ಮಾಡ್ತಾರೆ. ಈಗ ಇರುವ ಕಾನೂನಿನಲ್ಲಿ ಇದು ಸಾಧ್ಯವಿಲ್ಲ. ಇದು ಸರಿನಾ ತಪ್ಪಾ ಅನ್ನೋದನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ.